Akhanda Bharatha ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಕುಂದರ್. ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ಆಗ್ತಾ ಇರುವಂತಹ ಕುಂಭಮೇಳಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ. ಕೋಟ್ಯಾಂತರ ಮಂದಿ, ಲೆಕ್ಕದ ಪ್ರಕಾರ ಈಗಾಗಲೇ ನಲವತ್ತು ಮೂರು ಕೋಟಿಗೂ ಹೆಚ್ಚು ಮಂದಿ ಬಂದು ಗಂಗೆಯಲ್ಲಿ ಮಿಂದೆದ್ದು ಪುನೀತರಾಗಿದ್ದಾರೆ. ಹಾಗಾದ್ರೆ ಈ ಗಂಗೆಯಲ್ಲಿ ಮಿಂದ್ರೆ ಯಾಕೆ ಅಷ್ಟೊಂದು ಪವಿತ್ರತೆ, ಪಾವಿತ್ರತೆ ಅಥವಾ ನಮ್ಮ ಪಾಪಗಳು ನಾಶ ಆಗ್ತದೆ ಅಂತಾದ್ರೆ ಗಂಗೆಗೆ ಅದರದ್ದೇ ಆದಂಥ ಕಥೆ ಇದೆ. ಭಗೀರಥ ತಪಸ್ಸನ್ನ ಮಾಡ್ತಾನೆ, ಗಂಗೆ ಒಲಿದು ಬರ್ತಾಳೆ. ಬಹುಶಃ ಈ ಎಲ್ಲ ಕಥೆಗಳ ಜೊತೆಯಲ್ಲಿಯೇ ಹಿಮಾಲಯದಲ್ಲಿ ಅವಳು ಹರಿದು ಬರುವುದರಿಂದಾಗಿ ಅಲ್ಲಿರುವಂಥ ವಿಶೇಷವಾದಂಥ ಗಿಡಮೂಲಿಕೆಗಳ ಬೇರುಗಳನ್ನು ಆಕೆ ಸವರಿಕೊಂಡು ಬರ್ತಾಳೆ. ಹಾಗಾಗಿ ಆ ಗಂಗೆಯ ನೀರಿನಲ್ಲಿ ಪಾವಿತ್ರತೆ ಇರುತ್ತೆ, ಅಂತಹ ಔಷಧಿಯ ಗುಣಗಳಿರುತ್ತೆ. ಅಲ್ಲಿ ಮಿಂದೆದ್ರೆ ನಮಗೆಲ್ಲರೂ ಕೂಡ ಪುಣ್ಯ ಸಿಗ್ತದೆ ಮತ್ತು ನಮ್ಮಲ್ಲಿರುವಂಥ ರೋಗ ರುಜಿನಗಳು ದೂರವಾಗ್ತದೆ ಅನ್ನುವಂಥದ್ದು ನಂಬಿಕೆ. ಪ್ರಿಯ ಮಿತ್ರರೇ, ಗಂಗೆಗಿಂತಲೂ ಪವಿತ್ರವಾದಂತಹ, ಗಂಗೆಗಿಂತಲೂ ಹೆಚ್ಚಿನ ಗಿಡಮೂಲಿಕೆಗಳ ಸತ್ವಗಳನ್ನು ಉಳ್ಳಂಥ ಒಂದು ನದಿ ನಮ್ಮ ಕರ್ನಾಟಕದಲ್ಲಿದೆ. ಆ ನದಿಯ ಕುರಿತಾಗಿ ಮಾತಾಡಲಿಕ್ಕೆ ನಾನಿವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹೆಚ್ಚಿನವರಿಗೆ ಗೊತ್ತಿಲ್ಲ, ಭಾರತದಲ್ಲಿ ಎರಡು ಪರ್ವತ ಶ್ರೇಣಿಗಳಿವೆ. ಮೊದಲನೆಯ ಪರ್ವತ ಶ್ರೇಣಿ ಹಿಮಾಲಯದಲ್ಲಿ ಇದೆ. ಹಿಮಾಲಯ ಪರ್ವತ ಶ್ರೇಣಿಗಳೇನೇ ಇದೆ ಅವು ಅನೇಕ ಗಿಡಮೂಲಿಕೆಗಳನ್ನು ಉಳ್ಳಂತಹ ಪರ್ವತ ಶ್ರೇಣಿಗಳು. ಅದೇ ರೀತಿಯಲ್ಲಿ ಅಷ್ಟೇ ಗಿಡಮೂಲಿಕೆಗಳನ್ನು ಅಥವಾ ಅದಕ್ಕಿಂತಲೂ ಹೆಚ್ಚಿನ ಗಿಡಮೂಲಿಕೆಗಳನ್ನು ಹೊಂದಿರುವಂಥ ಮತ್ತೊಂದು ಪರ್ವತ ಶ್ರೇಣಿ ಇದೆ. ಆ ಪರ್ವತ ಶ್ರೇಣಿಯ ಹೆಸರು ಸಹ್ಯಾದ್ರಿ. ಆ ಸಹ್ಯಾದ್ರಿ ಬೇರೆಲ್ಲೂ ಇಲ್ಲ, ಸಹ್ಯಾದ್ರಿ ಇರುವುದು ನಮ್ಮ ಕರ್ನಾಟಕದಲ್ಲಿ ಮತ್ತು ಕೆಲವು ಭಾಗ ಕೇರಳದಲ್ಲಿ ಕೂಡ ಇದೆ. ಇಂಥ ಸಹ್ಯಾದ್ರಿ ಅನ್ನುವಂಥ ಪರ್ವತ ಶ್ರೇಣಿಯಲ್ಲಿ ಸೌಪರ್ಣ ಅನ್ನುವಂಥ ಓರ್ವ ಮುನಿ ಬಂದು ತಪಸ್ಸನ್ನು ಮಾಡಿದಂತಹ ಸ್ಥಳವೇ ಸೌಪರ್ಣಿಕಾ ನದಿಯ ಹತ್ತಿರ. ಆತ ನಿರಂತರವಾಗಿ ತಪಸ್ಸನ್ನ ಮಾಡಿ ಸ್ವಯಂ ದೀಕ್ಷೆಯನ್ನ ಪಡೆದುಕೊಂಡ ಕಾರಣಕ್ಕೆ ಆ ನದಿಗೆ ಸೌಪರ್ಣಿಕಾ ಅನ್ನುವಂಥ ಹೆಸರು ಬರುತ್ತೆ. ಈ ಸೌಪರ್ಣಿಕಾ ನದಿ ಕೊಡಚಾದ್ರಿಯ ತಪ್ಪಲಿನಿಂದ ಹರಿದು ಬರ್ತಾಳೆ. ಕೊಡಚಾದ್ರಿಯಲ್ಲಿ ಆ ಅಂಬಾವನ ಮತ್ತು ಕೊಡಚಾದ್ರಿಯ ತಪ್ಪಲೇನಿದೆ ಅನೇಕ ವಿಚಿತ್ರ ಚಿತ್ರವಾಗಿರ್ತಕ್ಕಂತಹ ಗಿಡಮೂಲಿಕೆಗಳನ್ನ ಉಳ್ಳಂತಹ ಆ ಒಂದು ಬೆಟ್ಟ. ಆ ಬೆಟ್ಟದಲ್ಲಿ ಸೌಪರ್ಣಿಕೆ ಹರಿದು ಬರುವುದರಿಂದಾಗಿ, ಆ ಗಿಡಮೂಲಿಕೆಗಳನ್ನು ಸವರಿಕೊಂಡು ಅವಳು ಬರುವುದರಿಂದಾಗಿ ಅತ್ಯಂತ ಪವಿತ್ರವಾದ ಮತ್ತು ಅತೀ ಹೆಚ್ಚು ಗಿಡಮೂಲಿಕೆಗಳನ್ನು ಉಳ್ಳಂತಹ ನದಿ ಯಾವುದೋ ಒಂದು ಒಂದು ನಮ್ಮ ಕರ್ನಾಟಕದಲ್ಲಿದ್ದರೆ ಅದು ಸೌಪರ್ಣಿಕಾ ನದಿ. ಇನ್ನು ಈ ಸೌಪರ್ಣಿಕ ನದಿ ಬಗ್ಗೆ ಹೇಳ್ತಾ ಹೋದ್ರೆ ಇನ್ನು ಒಬ್ಬ ಸ್ವಾಮೀಜಿಯ ಬಗ್ಗೆ ನಾನು ಇಲ್ಲಿ ಉಲ್ಲೇಖವನ್ನ ಮಾಡಲೇಬೇಕಾಗತ್ತೆ. ಆ ಸ್ವಾಮೀಜಿಯ ಹೆಸರು ಚೊಕ್ಕಲಿಂಗಂ ಸ್ವಾಮೀಜಿ. ಅವರೊಬ್ಬ ಮುನಿಯಾಗಿರ್ತಾರೆ. ಚೊಕ್ಕಲಿಂಗಂ ಮುನಿಗಳು ಎಂಥ ಸೌಪರ್ಣಿಕೆ ಬಗ್ಗೆ ಸಂಪೂರ್ಣವಾಗಿ ತಿಳಿದಂಥವ್ರು ಅವ್ರು ಹೇಳ್ತಾರೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಅಂದ್ರೆ ಮಧ್ಯಾಹ್ನದ ಉರಿ ಬಿಸಿಲಿನ ಒಳಗಡೆ ನೀವು ಸೌಪರ್ಣಿಕೆಯಲ್ಲಿ ಹೋಗಿ ಕುಳಿತುಕೊಂಡ್ರೆ ಸಾಕು, ನಿಮ್ಮ ಎಲ್ಲ ರೋಗ ರುಜಿನಗಳು ಕೂಡ ದೂರವಾಗ್ತದೆ. ಕನಿಷ್ಠ ಒಂದರಿಂದ ಎರಡು ಗಂಟೆ ಹೊತ್ತು ಆ ನದಿಯಲ್ಲಿ ಹೋಗಿ ಕುಳಿತುಕೊಂಡ್ರೆ ಆ ರೋಗ ರುಜಿನಗಳೆಲ್ಲ ದೂರವಾಗ್ತದೆ ಅಂತ ಹೇಳ್ತಾರೆ. ಅಷ್ಟು ಪವಿತ್ರವಾದಂತಹ ನದಿ ಸೌಪರ್ಣಿಕೆ. ಅಷ್ಟು ಮಾತ್ರ ಅಲ್ಲ, ನಾವೆಲ್ಲರೂ ಗಂಗೆಯಲ್ಲಿ ಹೋಗಿ ಮನುಷ್ಯರು ಹೋಗಿ ಸ್ನಾನ ಮಾಡಿದ್ರೆ ಸೌಪರ್ಣಿಕೆಯಲ್ಲಿ ಕೊಲ್ಲೂರಿನ ಆ ಮೂಕಾಂಬಿಕೆ ಹೋಗಿ ಸ್ನಾನ ಮಾಡ್ತಾಳಂತೆ. ಅಂತಹ ಪವಿತ್ರವಾದಂಥ ನದಿ ಇದೆ. ಮತ್ತು ಕೊಡಚಾದ್ರಿ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಧಾರ್ಮಿಕ ಕೇಂದ್ರ ಅದು. ಅಲ್ಲಿ ಶಂಕರಾಚಾರ್ಯರಿಗೆ ಸ್ವಯಂ ದೀಕ್ಷೆ ಪಡೆದಂತಹ ಸ್ಥಳ. ಅದಲ್ಲದೆ ಪ್ರಿಯ ಮಿತ್ರರೇ, ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಸ್ವಯಂ ದೀಕ್ಷೆಯನ್ನ ಅಥವಾ ಕಲ್ಪನಾ ದೀಕ್ಷೆಯನ್ನ ಪಡೆದುಕೊಳ್ಳುವಂಥ ಏಕೈಕ ಸ್ಥಳ ಇದ್ರೆ ಅದು ಕೊಡಚಾದ್ರಿ ಮತ್ತು ಸೌಪರ್ಣಿಕೆಯ ತಪ್ಪಲು. ಇಂತಹ ಪವಿತ್ರ ಸ್ಥಳದ ಬಗ್ಗೆ ನಮಗೆ ಹೆಚ್ಚಿನವರಿಗೆ ತಿಳಿದಿಲ್ಲ. ನಾವು ಇನ್ನು ಮುಂದೆ ಸೌಪರ್ಣಿಕೆಗೆ ಹೋಗಬೇಕಾಗಿದೆ. ಆದರೆ ಇದರ ಮೂಲ ಉದ್ದೇಶ, ಈ ವಿಡಿಯೋದ ಮೂಲ ಉದ್ದೇಶ ಇನ್ನೊಂದಿದೆ ಮಿತ್ರರೇ. ಬಹಳ ಬೇಸರದಿಂದ ಹೇಳ್ತೇನೆ, ಯಾವ ನದಿಯಲ್ಲಿ ಕೊಲ್ಲೂರಿನ ಮೂಕಾಂಬಿಕೆ ಅವಭೃತ ಸ್ನಾನವನ್ನ ಮಾಡ್ತಾಳೋ, ಯಾವ ನದಿಯನ್ನ ಇಷ್ಟು ವರ್ಷಗಳ ಕಾಲ ಅನೇಕ ಜನರ ರೋಗ ರುಜಿನಗಳನ್ನ ದೂರ ಮಾಡಿತ್ತು, ಯಾವ ನದಿಯನ್ನ ಅರಿಸಿಕೊಂಡು ಸಾವಿರಾರು ಜನರು ಬದುಕನ್ನ ಕಟ್ಟಿಕೊಂಡಿದ್ರು, ಆ ನದಿ ಇವತ್ತು ಸಂಪೂರ್ಣವಾಗಿ ಕಲುಷಿತವಾಗಿದೆ. ಸುಮಾರು ನಾಲ್ಕೈದು ತಿಂಗಳಿಂದ ಅಲ್ಲಿರ್ತಕ್ಕಂಥ ಶುದ್ಧೀಕರಣ ಘಟಕ ಸಂಪೂರ್ಣವಾಗಿ ಕೆಟ್ಟು ನಿಂತಿದೆ. ಅಲ್ಲಿರ್ತಕ್ಕಂಥ ಹೋಟೆಲ್ಗಳು ಅಥವಾ ಲಾಡ್ಜಿನ ಆ ಮಾಲಿನ್ಯದ ನೀರುಗಳೇನಿವೆ ಅಥವಾ ಕೊಳಚೆ ನೀರುಗಳೇನಿವೆ ಅವೆಲ್ಲವೂ ಕೂಡ ಬಂದು ಸೇರ್ತಾ ಇರುವಂಥದ್ದು ಸೌಪರ್ಣಿಕಕ್ಕೆ. ಇವತ್ತು ಸೌಪರ್ಣಿಕವನ್ನು ಶುದ್ಧಿ ಮಾಡುವಂಥ ಜವಾಬ್ದಾರಿ ಪ್ರಿಯ ಮಿತ್ರರೇ ನಮ್ಮೆಲ್ಲರ ಮೇಲಿದೆ. ನಾವು ಗಂಗೆ ಅಂತ ಹೇಳಿ ಅಷ್ಟು ದೂರ ಹೋಗಿ ಸ್ನಾನ ಮಾಡುವ ಬದಲಿಗೆ ಇಲ್ಲೇ ನಮ್ಮಲ್ಲಿರುವ ಸೌಪರ್ಣಿಕೆಯನ್ನು ಶುದ್ಧೀಕರಣವನ್ನು ಮಾಡಿದರೆ, ನಾವು ಸೌಪರ್ಣಿಕದಲ್ಲಿ ಮಿಂದೆದ್ರೆ ನಮ್ಮೆಲ್ಲ ಪಾಪ ಕರ್ಮಗಳು ಕೂಡ ದೂರವಾಗುವುದಂತೂ ಸತ್ಯ. ಶಂಕರಾಚಾರ್ಯರು ಮತ್ತು ಅನೇಕ ಆಚಾರ್ಯರು ತಪಸ್ಸು ಮಾಡಿದಂಥ ಒಂದು ಸ್ಥಳವೊಂದಿದ್ರೆ ಅದು ಸೌಪರ್ಣಿಕ ನದಿ. ಹದಿನೆಂಟು ಭೈರವರು ಕಾವಲಿಗೆ ನಿಂತಿರುವಂಥ ಒಂದು ಸ್ಥಳವೊಂದಿದ್ರೆ ಅದು ಕೊಡಚಾದ್ರಿ. ಅಂತಹ ಕೊಡಚಾದ್ರಿಯಿಂದ ಬರುವಂತಹ ಈ ಪವಿತ್ರವಾದಂಥ ನದಿ ಇವತ್ತು ನೀವು ನೋಡಿದ್ರೆ ನಿಜಕ್ಕೂ ಬೇಸರ ಆಗುತ್ತೆ. ಯಾವುದೋ ಒಂದು ಚರಂಡಿಯ ಅಂಥ ಸಾವಿರಾರು ವರ್ಷಗಳ ಇತಿಹಾಸವಿರುವಂಥ ಸೌಪರ್ಣಿಕೆ ಇವತ್ತು ಚರಂಡಿ ನೀರಿಗಿಂತಲೂ ಕೊಳಚೆಯಾಗಿ ಹರಿತಾ ಇರುವಂಥದ್ದನ್ನು ನೋಡಿದ್ರೆ ಬಹಳ ಬೇಸರ ಆಗುತ್ತೆ. ಬಹುಶಃ ಈಗಾಗಲೇ ಈ ಕೂಡಲೇ ಎಲ್ಲ ಸರ್ಕಾರಗಳು ಕೂಡ ಗಮನವನ್ನು ಹರಿಸಿ ಈ ಸೌಪರ್ಣಿಕೆಯನ್ನು ಶುದ್ಧೀಕರಣ ಮಾಡುವಂಥ ಕಾರ್ಯವನ್ನು ನಾವೆಲ್ಲರೂ ತೊಡಗಿಸಿಕೊಳ್ಬೇಕಾಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಭೇಟಿ ಆಗ್ತೇನೆ.